ಇದರಲ್ಲಿರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರೋರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ದರು ಯಾರು ನಾವು ಯಾ ಎಲ್ಲೂ ಇರಲಿ ಇದು ಯಾರು ಆರೋಪಿ ಇರಲಿ ನಾನು ಹೇ ಇವತ್ತಕ್ಕ ಹೇಳಿಲ್ಲ ಇನ್ನು ಹೇಳೋದು ಇಲ್ಲ ಅದು ನನ್ನ ಕೆಲಸ ಇಲ್ಲ ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು ದೇವಸ್ಥಾನ ಹೆಸರು ಅಲ್ಲ ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆದಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ ಅದರಲ್ಲೇ ಬೇರೆ ಏನಿಲ್ಲ ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯ ನಾ ಕೇರಳದಿಂದ ಪೊಲೀಸ್ ಅವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಅಲ್ಲ ಅದೆಲ್ಲ ನೀವು ಹೇಳಿದ ಮಾತ್ರ ನಾನು ಕೇಳಬೇಕಾಗಿಲ್ಲ ನಾನು ಹೇಳಿದ ಮಾತ್ರ ನೀವು ಕೇಳಬೇಕಾಗತ್ತೆ ಇಲ್ಲ ಅಂದ್ರೆ ಮೈಗೆ ಕೇಳಬೇಡ ಅಷ್ಟೇ ನಾನ್ ಯಾರಂತ ಹೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ ಅಲ್ಲ ನಾನು ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು ನಾನ್ ಮುನಾಫ್ ಯಾವ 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 ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ ಅವ್ರು ಮಾಡ್ತಾ ಇದ್ದಾರೆ ಈಗ ಇನ್ನೇ ಅಲ್ಲ ಕ್ಲಿಯರ್ ಇದೆ ಅದೇ ಅದೇ ಅದು ಅವ್ರು ಮಾಡ್ತಾ ಇದ್ದಾರೆ ಸರ್ ನನಗೆ ಎಲ್ಲ ವಿಷಯಗಳು ಇಲ್ಲಿ ಹೇಳಕ್ಕಾಗಲ್ಲ ನಿಲ್ಲೂ ಅದನ್ನೂ ತೊಂದರೆ ಇಲ್ಲ ಇಲ್ಲ ಇದು ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ ಬೇರೆ ಏನಿಲ್ಲ ಎಸ್ ಐ ಟಿ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದೆ ಈಗ ಅದು ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ ಮಾರ್ತಾ ಇದ್ವಿ ಇದಕ್ಕೆ ಈಗ ನೀವು ಒಂದು ಆಡಿಯೋ ನಿಮ್ದೊಂದು ವೈರಲ್ ಆಗಿತ್ತು ಏನಂತ ಹೇಳಿದ್ರೆ ಈ ಸುಜಾತಾ ಭಟ್ ಕೇಸಲ್ಲಿ ನಾನು ತುಂಬ ಲಾಭ ಅದು ಅದು ಕೇಳಿದ ಕೇಳಿದ್ದು ಅದು ಕರೆಕ್ಟೇ ಹ್ಮ್ ನಮಗೆ ಬೇಜಾರಾಯಿತು ಅಷ್ಟೇ ಅದರಲ್ಲಿ ಏನಿದೆ ನಿಮ್ಮನ್ನ ನೀವು ಅದಕ್ಕೆ ಮೋಸ ಹೋದ್ರಿ ಅಂತ ಅನಿಸ್ತಾ ಅವರು ಇದರಲ್ಲಿ ಕೇಸಲ್ಲಿ ಇಲ್ಲ ಇಲ್ಲ ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು ನ ನಮಗೆ ಅದು ಮಾತು ಬದಲಾಯಿಸೋದು ಎಲ್ಲ ನಮಗೆ ನಡೆಯೋಲ್ಲಲ್ಲ ಅಷ್ಟೇ ಬೇರೆ ಇಲ್ಲ ಅದರಲ್ಲಿ ಇಲ್ಲಪ್ಪ ಹಂಗೆಲ್ಲ ನಾವು ನಮಗೆ ನಾವು ಒಂದು ಮಾತಲ್ಲಿ ನಿಲ್ಲೋರು ಈಗ ನಾವು ಸೌಜನ್ಯ ಪರವಾಗಿ ನಿಲ್ತಾ ಇದ್ದೀವಿ ಅದು ನಾವು ಸಹಾಯಕ ಇರ್ತೀವಿ ಅದರಲ್ಲಿ ಅದರಲ್ಲಿ ಏನು ಇದೆ ಜಯಂತ ಅವರು ಏನಿಲ್ಲ ನಾವೆಲ್ಲ ನಾನು ನಾನು ಎಲ್ಲಿರೋನು ನಿಮಗೆ ಹೇಗೆ ನಾನು ಶಿರೂರಲ್ಲಿ ಗುಡ್ಡ ಕುಸಿದಲ್ಲಿ ಅರ್ಜುನ್ ಅಂತಲ್ಲಿ ಒಬ್ಬ ಲಾರಿ ಚಾಲಕ ಲಾರಿ ಇತ್ತಲ್ಲ ಅದು ನಾವು ಎಪ್ಪತ್ತೆರಡು ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗ್ದಿದ್ದು ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಒಂದು ಲಾರಿ ಇಲ್ಲ ನಮಗೆ ಅದೆಲ್ಲ ಸಿಕ್ಲಿಗೂ ಸ್ವಲ್ಪ ಕಷ್ಟ ಆಗಿತ್ತು ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು ನಾವು ಹುಟ್ಟು ಬೆಳೆದಿದ್ದೆಲ್ಲ ಸಾಗರದಲ್ಲಿ ಸ ಓದಿದ್ದು ಸಾಗರದಲ್ಲೇ ನಮ್ಮ ಅಪ್ಪ ಅವರು ಸಾಗರ ಮುನ್ಸಿಪಲ್ ಚೇರ್ಮನ್ ಇದ್ದರು ಕರ್ನಾಟಕ ಮೈನಾರಿಟಿ ಸೆಲ್ ಕಾಂಗ್ರೆಸ್ನಿಂದ ಅಧ್ಯಕ್ಷ ಇದ್ರಿದ್ದು ನಮ್ಮ ಪಾರಂಪರ್ಯ ಇಲ್ಲಿ ಕರ್ನಾಟಕದಲ್ಲೇ ಇದೆ ಈಗ ಸ್ವಲ್ಪ ಆಯಿತು ಒಂದು ಹತ್ತು ವರ್ಷ ಆಯಿತು ಈಗ ನಾನು ಕೇರಳದಲ್ಲಿ ಆಗಿದ್ದೀನಿ

ಕ್ಯಾಮ್ರಾ ಏನಿಲ್ಲ ಇದರಲ್ಲೇ ಮಾಡೋದಿಲ್ಲ ನಿನ್ನೆಯಿಂದ ರಾತ್ರಿ ಹನ್ನೊಂದು ಗಂಟೆ ತಕ್ಕ ಮಾಡಿದ್ರು ಇದು ನಡೆಯುತ್ತೆ ಸುಮಾರು ದಿನ ನಡೆಯುತ್ತೆ ಯಾಕಂದ್ರೆ ಇದು ಒಂದು ನಲವತ್ತು ವರ್ಷದ ಒಂದು ಘಟನೆ ನಾಲ್ಕು ದಿನದಲ್ಲಿ ಮುಗಿಬೇಕಂತ ಆಗಲ್ಲ

ನೀವ್ ನಿಮ್ ಸತ್ಯ ನೀವು ಬರೀ ಸುಜಾತ ಬಟ್ ತಗೊಳ್ಬೇಡ್ರಿ ಮತ್ತೆ ಜನ ಇದ್ದಾರೆ ಸೌಜನ್ಯ ಇದೆ ಮತ್ತೆ ಬತ್ಮಲಾ ಇದೆ ಅಷ್ಟು ಜನ ಅದು ಅದ್ರ ಬಗ್ಗೆ ಏನ್ ಮಾತಾಡ್ತಾ ಇಲ್ಲ ಅಲ್ಲ ಬರೀ ಸುಜಾತ ಇಲ್ಲ ಇಲ್ಲಿ ನಡೀತಾ ಇರೋದು ಬರೀ ಅದೇ ಅಂತ ಹೇಳಿ ಟಿ

ಮಾಡಿದಾಗ ನೀವು ಇದ್ರ ಇಲ್ಲ ಇಲ್ಲ ಅದೆಲ್ಲ ನಾನು ನಿಮ್ಮ ಹತ್ರ ಹೇಳಕ್ಕೆ ಅವಶ್ಯಕತೆ ಇಲ್ಲ ಅದು ನಾನು ಎಸ್ ಐ ಟಿಯಲ್ಲಿ ಮಾತಾಡ್ತೀನಿ ನೀವು ಅಲ್ಲ ಅಲ್ಲ ಅದು ಬರಿ ಬರಿ ಅದು ಮಾತ್ರ ಮಾತಾಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ತಪ್ಪ ನಸು ತಪ್ಪ ತಪ್ಪ ನ್ಯೂಸ್ ಕೊಟ್ಟಿ ಕೊಟ್ಟಿ ನಿಮಗೆ ಏನು ಸಿಕ್ತಾ ಇದೆ ಯಾಕಂದ್ರೆ ನೀವು ನೀವು ಭರವಸೆ ನೀವು ಭರವಸೆ ಇರುವ ವಿಷಯಗಳನ್ನು ಮಾತಾಡಬೇಕು ನಿಮ್ಮ ಮೇಲೆ ಭರಸ ಹೋಗ್ಬಿಡುತ್ತೆ ಅದಕ್ಕೆ ಹೇಳ್ತಾ ಇರೋದು ಈಗ ಈಗ ನಾನು ಈಗ ಈಗ ನಾನು ಈಗ ಈಗ ಅದೇ ಅದೇ ಈಗ ಎರಡು ದಿನದಿಂದ ಎಷ್ಟು ಆರು ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತ ಹೇಳಿ ನ್ಯೂಸ್ ಬರ್ತಾ ಇದೆ ಅಭಿಷೇಕ್ ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ ಯಾರು ಅರೆಸ್ಟ್ ಆಗಿಲ್ಲ ಮತ್ತೆ ನಮ್ಮಿದ್ದ ಈಗ ನಡೀತಾ ಇರೋದು ಅಷ್ಟೇ ಎನ್ಕ್ವೈರಿ ಮಾಡ್ತಾ ಇದಾರೆ ವಿಷಯಗಳನ್ನು ಬರ್ತಾ ಇದಾವಂತ ಯಾವ ವಿಚಾರಗಳ ಬಗ್ಗೆ ಈಗ ಎಲ್ಲ ಈಗ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಆತ ಇದ್ರ ಸ್ಟೇಟ್ಮೆಂಟ್ ಅಲ್ಲಿ ಇರುವಂತದ್ದು ಈಗ ಶವಗಳ ಬಗ್ಗೆ ಅದು ನಡೆಯುತ್ತಲ್ಲ ಅದೇ

ನಿಜ ಏನಿದೆ ಅದು ಹೊರಗಡೆ ಬರುತ್ತೆ ನಮ್ಗೆ ಏನು ಭಯ ಇಲ್ಲ ನಮ್ಗೆ ಏನು ಭಯ ಇಲ್ಲ ಭಯ ಇದ್ರೆ ನಿಮ್ ಮುಂದೆ ನಿಲ್ಲದೇ ಇಲ್ಲ ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಅಲ್ಲ ನಾನು ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯನ ಕೇರಳದಿಂದ ಪೊಲೀಸರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಅದೆಲ್ಲ ನೀವು ಹೇಳಿದ ಮಾತೆ ನಾನು ಕೇಳ್ಬೇಕಂತೇಳಿ ಏನಿಲ್ಲ ನಾನು ಹೇಳಿದ ಮಾತು ನೀವು ಕೇಳ್ಬೇಕಾಗತ್ತೆ ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ ನಾನ್ ಯಾರಂತ ಹೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ ನಾನು ಹೇಳ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು ನಾನ್ ಮುನಾಫ್ ಹೌದಾ ನಾನ್ ಇಲ್ಲಿ ಹುಟ್ಟಿ ಬೆಳೆದಿದ್ದ ಅವನು ಕರ್ನಾಟಕದಲ್ಲಿ ಹೌದಾ ಮತ್ತೆ ನಮ್ಮ ನಮ್ ಬಗ್ಗೆ ನಿಮ್ಗೆ ಏನ್ ಗೊತ್ತೆ ಸುಮ್ ಸುಮ್ಕೆ ಯಾವ್ದಾದ್ರು ಸುಳ್ಳು ಮಾತು ಹೇಳ್ಬಾರ್ದು ಭಯ ಇಲ್ಲ ಭಯ ಇದ್ರೆ ನಾನು ಹೇಳ್ತೀನಿ ನೀವು ಕೇಳಿದ ಕ್ವಶನ್ ಗೆ ಆನ್ಸರ್ ಹೋರಾಟಗಾರರು ಕೂಡ ಹಿಂಗೆ ಹೇಳ್ಕೊಂಡು ಭಯ ಇಲ್ಲ ಭಯ ಇಲ್ಲ ಅಂತ ನೋಡಿದ್ರೆ ಹುಡುಕ್ತೀಯ ಅವರು ಓಡೋಗಿದ್ದು ನನಗೆ ಏನು ಮಾಡೋಕ್ಕಾಗಲ್ಲ ಅದು ಬೇರೆ ವಿಷಯ ನಾನು ಹೇಳ್ತಾ ಇರೋದು ನನ್ನ ನ್ಯೂಸಲ್ಲಿ ನೋಡಿದೆ ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತಗೊಂಡು ಬಂದಿದ್ದೀನಿ ನಾನು ಒಬ್ಬನೇ ಬಂದಿದ್ದೀನಿ ಬೋಸ್ ನಮಗೆ ಅದೆಲ್ಲ ಈಗ ನಾನು ನೋಡಿ ನಾನು ಅದು ಟೈಮ್ ಇದೆ ನಿಮ್ಮ ಹತ್ರ ನನ್ನ ಹತ್ರ ಟೈಮ್ ಇಲ್ಲ ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನೆಲ್ ಅಂದರೆ ಕನ್ನಡ ಚಾನೆಲ್ ಹೇಳಿದ್ದಾರೆ ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ ಹಾಂಗೆ ಬರ್ತಾ ಇದ್ದೀನಿ ಒಬ್ಬನೇ ಬರ್ತಾ ಇರೋದು ನಮಗೆ ಏನ್ ಎದುರುಕೆ ಇಲ್ಲ ನಮ್ಗೆ ನಿಜ ಇದೆ ಆ ನಿಜದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದಾರೆ ಯಾವ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಗೊತ್ತಿದೆ ಅವ್ರು ಮಾಡ್ತಾ ಇದ್ದಾರೆ ಈಗ ಕ್ಲಿಯರ್ ಇದೆ ಅದೇ ಅದೇ ಅದು ಅವ್ರು ಮಾಡ್ತಾ ಇದ್ದಾರೆ ಸರ್ ನನಗೆ ಎಲ್ಲಾ ವಿಷಯಗಳು ಇಲ್ಲಿ ಹೇಳಕ್ಕಾಗಲ್ಲ

ನನ್ ಬಿಸ್ನೆಸ್ ನನ್ ಬಿಸ್ನೆಸ್ ಇಲ್ಲೇ ಬೆಳ್ತಂಗಡಿಯಲ್ಲೇ ಫಾರೆಸ್ಟ್ ಡಿಪೋದಲ್ಲಿ ನಾವು ಕೆಲಸ ಚೆನ್ನಾಗಿರೋದ್ ಮಾಡ್ತಾ ಇದ್ವಿ ನಾನು ಅರ್ಧ ಬೇಕಾದ್ರೆ ನಿಮ್ಗೆ ಬೆಳ್ತಂಗಡಿ ಅವನು ಅಂತ ಹೇಳ್ಬೋದು ಇಲ್ಲ ಇಲ್ಲ ಅಲ್ಲ ನಾನ್ ಮುಂಚಿತ ಇಲ್ಲೇ ಇದ್ವಿ ನೀವು ಬೇಕಾದ್ರೆ ಬೆಳ್ತಂಗಡಿ ಬೆಳ್ತಂಗಡಿ ಫಾರೆಸ್ಟ್ ಡಿಪೋಲ್ಲಿ ಹೋಗಿದ್ರೆ ಮುನಫಿ ಯಾರಂತ ಕೇಳಿದ್ರು ಎಲ್ಲರೂ ನಾನು ಅವರೆಲ್ಲ ಜೊತೆಗೆ ಅಪ್ರೋಚ್ ಆಗಿದ್ದೀನಿ ಸರ್ ನಾನು ಇಂಥ ಒಬ್ರು ಪರ್ಟಿಕ್ಯುಲರ್ ಒಬ್ಬರ ಹತ್ರ ಅಂತೇಳಿ ಇಲ್ಲ ಎಲ್ಲರ ಜೊತೆ ಇದೆ ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರೋರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ರು ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಆವತ್ತು ಎಲ್ಲ ನೀವು ಇದರಲ್ಲೇ ಇದ್ದಾರೆ ಶಿರೂರಲ್ಲಿ ನಾವು ಪ್ರಶ್ನೆ ಅಲ್ಲ ನಾವು ಹ್ಯೂಮನ್ ರೈಟ್ಸ್ ಅಲ್ಲಿ ನಮ್ಮ ಒಂದು ಕಮಿಟಿ ಇದೆ ಸೋ ನಾವು ಅದಕ್ಕೆ ಎನ್ ಜಿ ಓ ನಡೆಸ್ತಾ ಇದ್ವಿ ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ ಬಂದಿದ್ ಮಾಡ್ತಾ ಇರೋದು ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಗಿರಲಿ ಇದು ಯಾರು ಆರೋಪಿ ಹೇಳಿರಲಿ ನಾನು ಹೇ ಇವತ್ತಕ್ಕ ಹೇಳಿಲ್ಲ ಇನ್ನೂ ಹೇಳೋದು ಇಲ್ಲ ಅದು ನನ್ನ ಕೆಲಸ ಇಲ್ಲ ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು ದೇವಸ್ಥಾನ ಹೆಸರು ಅಲ್ಲ ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆಯಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ ಏನಿಲ್ಲ ಎಂಪಿಯ ಇಲ್ಲ ಇಲ್ಲ ನಾನು ಹೋಗಿಲ್ಲ ನಾನು ಅವ್ರಿಗೆ ಇಷ್ಟು ಭೇಟಿ ಆಗಿಲ್ಲ ಆಕ್ಷನ್ ಕಮಿಟಿ ಇದೆ ಇದೆ ಅದು ನಾವು ಕೇರಳದಲ್ಲಿ ಇದ್ದಾರೆ ಅದು ಅದರಲ್ಲಿ ಅಕ್ಕಪಕ್ಕ ಒಂದು ನೂರು ಜನ ನಾವು ಆಕ್ಟಿವಿಸ್ಟ್ ಇದ್ದೀವಿ ನಮಗೆ ಏನಂದ್ರೆ ಒಂದು ಅಮ್ಮ ಅಂದ್ರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು ಒಂದು ಯಾರ ಅಮ್ಮ ಇರ್ಲಿ ಅಂತ ಏಜ್ ಅಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು ಮನುಷ್ಯನಾಗಿದ್ರೆ ಅದು ಬೇಕು ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೆ ರೆಸ್ಪೆಕ್ಟ್ ಕೊಡೋದು ಅವ್ರು ಹೇಳಿದ ಮಾತಲ್ಲಿ ಏನಾಯ್ತು ನಿಜ ಇದೆ ಅಂತೆ ಅವ್ರು ನಮಗೆ ಪೆಟ್ಟು ತೋಳ್ಸಿದ್ರು ತಲೆಗೆ ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟಲ್ಲ ಅವ್ರ ಜೊತೆಗೆ ನಿಂತಿದ್ವಿ ಅವ್ರು ಈಗಲೂ ಸುಳ್ಳು ಅಂತ ನಾನು ಹೇಳಲ್ಲ ಅವ್ರು ನಿಜ ಅಂತೇಳಿ ಹೇಳಲ್ಲ ಅವ್ರು ಅವ್ರ ಪಾರ್ಟಿಗೆ ಮಾಡಲಿಂಗ್ ಏನಿಲ್ಲ ಈಗ ಹೋರಾಟ ಮಾಡೋ ಟೈಮಲ್ಲಿ ನಾರ್ಮಲಿ ಹೋಗ್ತಾರೆ ಈಗ ನಮಗೆ ಟೈಮ್ ಸಿಕ್ಕಿದ್ರೆ ನಿಮ್ಮೆಲ್ಲ ಮನೆಗೂ ನಮಗೆ ಕರೆದ್ರೆ ಬರ್ತೀವಿ ನಾವು ಸುದ್ದಿ ಐಟಿ सदा निमोंदिके